ಶ್ರೀ ಗಣೇಶಾಯ ನಮಃ. ಸರಸ್ವತಿ ಗಂಗಾಧರ ಗುರು ಭಕ್ತನಿಗೊಲಿದು ಬಂದನ ಶ್ರೀದತ್ತ. ಪರಿಪರಿತಾಪವ ಕ್ಲೇಶವ ಕಳೆಯುತ ನಿಜ ಸುಖವಿತ್ತನು ಶ್ರೀದತ್ತ. ಕಷ್ಟದಿಂದ ಕಂಗೆಡುವ ಬಾಲಕನ ಕಂಡ ಸಿದ್ಧಮುನಿ ಶ್ರೀದತ್ತ. ದುಷ್ಟ ಭಾವನೆಯ ಬಿಟ್ಟು ಭಜಿಸಿದರೆ ಕೊಟ್ಟು ಕಾಯುವನು ಶ್ರೀದತ್ತ. ನಿಂತು ನುಡಿವ ಯೋಗೀಂದ್ರನಂಗ್ರಿಯನು ಪಿಡಿದು ಕೇಳಿದ ಶ್ರೀದತ್ತ. ಇಂತು ಕರುಣೆಯದು ಕೊನೆಗೆ ಬಂದಿತೆ ಪಾಲಿಸು ಪಾಲಿಸು ಶ್ರೀದತ್ತ. ಆಲಿಸು ಕುವರನೆ ಶ್ರೀ ಗುರುಚರಿತೆಯ ಭವತಾರಕನೇ ಶ್ರೀದತ್ತ. ಕೇಳುವ ಎಲ್ಲರ ಹಸಿವನು ಹಿಂಗಿಸಿ ಹರುಷದಿ ಕಾಯುವ ಶ್ರೀದತ್ತ. ಇವನೇ ದತ್ತನು ಅನಸೂಯಾತ್ಮಜ ವಿಶ್ವನಿಯಾಮಕ ಶ್ರೀದತ್ತ. ಭವತಿಯ ನೆವದಲ್ಲಿ ವಿಪ್ರನ ಮಡದಿಗೆ ಸುತನಾದನು ಶ್ರೀದತ್ತ. ಶ್ರೀಪಾದ ಶ್ರೀವಲ್ಲಭನಾಮದಿ ಕುಲ ಉದ್ಧರಿಸಿದ ಶ್ರೀದತ್ತ. ಕಾಪಿಡೆ ನಡೆದನು ಭಾರತ ಜನವನು ಯಾತ್ರೆಯ ನೆವದಿನ್ ಶ್ರೀದತ್ತ. ತೀರ್ಥಕ್ಷೇತ್ರಗಳ ಸುತ್ತಿ ಪತಿತರನು ಪಾವನಗೊಳಿಸಿದ ಶ್ರೀದತ್ತ. ಸಾರ್ಥವಾದ ಗೋಕರ್ಣನ ನೋಡುತ್ತ ಕುರುವದಿ ನಿಂತನು ಶ್ರೀದತ್ತ. ಮಂದಮತಿ ಅಂಬಾಕುಮಾರನಿಗೆ ಜ್ಞಾನದಾತನು ಶ್ರೀದತ್ತ. ಮಂದವಾಸರದ ಪ್ರದೋಷ ಪೂಜೆಯ ಮಹಿಮೆಯ ಹೇಳಿದ ಶ್ರೀದತ್ತ. ಅಗಸಗೆ ಮುಂದಣ ಜನುಮದಿ ರಾಜ್ಯದ ಭೋಗವನಿತ್ತನು ಶ್ರೀದತ್ತ. ಅಗಲದಂತಿರಲು ವಲ್ಲಭೇಶನ ಸಂಕಟ ಕಳೆದನು ಶ್ರೀದತ್ತ. ಬಾಲಕನಾದನು ಶ್ರೀದತ್ತ. ಉಚಿತ ಸಮಯ ಬರೆ ನಾಲ್ಕು ವೇದದ ಸಾರವ ಹೇಳಿದ ಶ್ರೀದತ್ತ. ಅವಳಿತನೆಯರ ತಾಯಿಗೆ ಕರುಣಿಸಿ ಕಾಶಿಗೆ ಬಂದನು ಶ್ರೀದತ್ತ. ನವ ಸಂವತ್ಸರವಿರೆ ಸನ್ಯಾಸವ ಸ್ವೀಕರಿಸಿದನು ಶ್ರೀದತ್ತ. 30 ಬುಧವ ದಾಟಿ ಬಂದು ತಾಯಿ ತಂದೆಯ ನೋಡಿದ ಶ್ರೀದತ್ತ. ಔದನೆಲ್ಲವ ನೀಡಿ ಹರಿಸುತ್ತ ಪಯಣವ ಬೆಳೆಸಿದ ಶ್ರೀದತ್ತ. ಉದರ ಶೂಲೆಯ ವಿಪ್ರನ ಜನ್ಮವನುಳಿಸಿ ಕಾಯ್ದನು ಶ್ರೀದತ್ತ. ಮುದದಿ ಪೂಜಿಸುವ ಸತಿಪತಿಯರನು ಕಂಡು ನಲಿದನು ಶ್ರೀದತ್ತ. ಸಾಯನ ದೇವನ ಸಾವನು ತಪ್ಪಿಸಿ ಅವನ ರಂಜಿಸಿದ ಶ್ರೀದತ್ತ. ಧ್ಯೇಯ ಸಾಧನೆಗೆ ಯಾತ್ರೆಯ ಮಾಡಲು ಶಿಷ್ಯನ ಕಳುಹಿದ ಶ್ರೀದತ್ತ. ಗುಪ್ತವಾಗಿರಲು ಗುರು ನಿಂದಕನಿಗೆ ಬೋಧನೆ ಮಾಡಿದ ಶ್ರೀದತ್ತ. ಸುಪ್ತ ಚೇತನೆಯ ಚಾಲಿಪ ಶಕ್ತಿಯು ಗುರುವಿಗಿದೆಂದನು ಶ್ರೀದತ್ತ. ದೇವಿಯ ಬಳಿಯಲ್ಲಿ ನಾಲಿಗೆ ಕೊಯ್ದೆಗೆ ಮತಿಯ ಪಾಲಿಸಿದ ಶ್ರೀದತ್ತ. ಭಾವದಿ ಭಿಕ್ಷೆಯ ನೀಡಿದ ವಿಪ್ರಗೆ ಸಂಚಿತ ತೋರಿದ ಶ್ರೀದತ್ತ. ಯೋಗಿನಿಯರ ಸಹವಾಸದಿ ಇರುವನು ನರಸಿಂಹ ಸರಸ್ವತಿ ಶ್ರೀದತ್ತ. ಸಾಗಿ ಶೋಧಿಸಿದ ಅಂಬಿಗರವನಿಗೆ ಗುಪಿತವ ಹೇಳಿದ ಶ್ರೀದತ್ತ. ಹರಕೆಯ ಕುವರನ ಹರಣವ ಪರೆಸಿದ ಔದುಂಬರದಿ ಶ್ರೀದತ್ತ. ಬರುತ ಅಮರಜ ಭೀಮಾ ಸಂಗಮ ಕ್ಷೇತ್ರದಿ ತಂಗಿದ ಶ್ರೀದತ್ತ.
ಬರಡೆಮ್ಮೆಯನು ಕರೆಯಿಸಿ ಜನರಿಗೆ ಕೌತುಕ ತೋರಿದ ಶ್ರೀದತ್ತ. ಹರುಷದಿ ಕರೆಯಲು ಗಾಣ್ಗಾಪುರದಲ್ಲಿ ನೆಲೆಸ ಬಂದನ ಶ್ರೀದತ್ತ. ದೂರ ಮಾಡಿದ ಬ್ರಹ್ಮ ರಾಕ್ಷಸನ ಕುಮಸಿಗೆ ನೆರೆದನು ಶ್ರೀದತ್ತ. ತೋರಿದ ತ್ರಿವಿಕ್ರಮಾರತಿಗೆ ವಿಶ್ವರೂಪವನು ಶ್ರೀದತ್ತ. ವಾದಿಸ ಬಂದಿಹ ಸೊಕ್ಕಿದ ವಿಪ್ರನ ಗರ್ವವ ಕಳೆದನು ಶ್ರೀದತ್ತ. ವೇದದ ಸಾರ ನಿರೂಪಣ ಮಾಡುತ್ತ ಅದ್ಭುತ ಹೇಳಿದ ಶ್ರೀದತ್ತ. ತಿಳಿಯದ ವಿಪ್ರರು ವಾದವ ಬೆಳೆಸಲು ಹೊಲೆಯನ ಕರೆದನು ಶ್ರೀದತ್ತ. ಬಳಿದು ಭಸ್ಮವ ಕೃಪೆಯನ್ನು ಮಾಡುತ್ತ ವಾದಿಸ ಹೇಳಿದ ಶ್ರೀದತ್ತ. ಪಾಪಿಗಳಾಗಲೇ ಅಂಜಿ ನಡುಗಿದರು ಶಾಪವ ಕೊಟ್ಟನು ಶ್ರೀದತ್ತ. ಪಾಪ ಪುಣ್ಯದ ಸಂಚಿತ ಕರ್ಮದ ಫಲವನ್ನು ಅನುಸರಿಸಿದ ಶ್ರೀದತ್ತ. ಭಸ್ಮ ಮಹಾತ್ಮೆಯ ತಿಳಿ ಹೇಳಿದನು ವಾಮದೇವನು ಶ್ರೀದತ್ತ. ವಿಸ್ಮಯಗೊಂಡಿಹ ರಾಕ್ಷಸ ಜನ್ಮಕ್ಕೆ ಮೋಕ್ಷವನಿತ್ತನು ಶ್ರೀದತ್ತ. ಸತಿ ಸಾವಿತ್ರೆಯ ಪತಿಮೃತನಾಗಲು ಅಳುವುದು ಕಂಡನು ಶ್ರೀದತ್ತ. ಸತಿಧರ್ಮದ ಇತಿಹಾಸವ ಹೇಳುತ್ತ ಸತಿ ಹೋಗೆಂದನು ಶ್ರೀದತ್ತ. ಹೋಗುವ ಮುನ್ನ ಕ್ಷೇತ್ರಕ್ಕೆ ಬಂದ ಬಾಲೆಯ ಹರಿಸಿದ ಶ್ರೀದತ್ತ. ಹೋಗದು ಜೀವ ಎನ್ನಯ ನುಡಿಯಿದು ಮಂಗಳವೆಂದನು ಶ್ರೀದತ್ತ. ಚೇತರಿಸಿತು ಶವ ಅಭಿಷಿತ ಜಲದಿನ್ ಪ್ರೋಕ್ಷಣೆ ಮಾಡಲು ಶ್ರೀದತ್ತ. ಆತುರದಿಂದಂಪತಿಗಳು ಬಾಗಲು ಆಶೀರ್ವದಿಸಿದ ಶ್ರೀದತ್ತ. ರುದ್ರಾಧ್ಯಾಯದ ರುದ್ರಾಕ್ಷಿಯ ಕತೆ ಹೇಳಿದನವರಿಗೆ ಶ್ರೀದತ್ತ. ಭದ್ರ ಸೀಮಂತಿನಿ ಮಾಡಿದ ಚಂದಿರ ವಾರದ ವೃತವನು ಶ್ರೀದತ್ತ. ಬೆಳಗಿನಿಂದಲೀ ರಾತ್ರಿಯವರೆಗಿನ ವಿಹಿತ ಕರ್ಮವನು ಶ್ರೀದತ್ತ. ತಿಳಿಪಡಿಸಿದ ವಿಪ್ರನ ಮಡದಿಗೆ ಪರಾನ್ನ ದೋಷವ ಶ್ರೀದತ್ತ. ಮೂವರ ಭೋಜನ ಅಕ್ಷಯವಾಗಿಸಿ ದಾಸಗೊಲಿದನು ಶ್ರೀದತ್ತ. ಸಾವ ಸಮೀಪದ ಗಂಗಾ ಮಾತೆಗೆ ಮಕ್ಕಳ ಕೊಟ್ಟನು ಶ್ರೀದತ್ತ. ಒಣಮರ ಚಿಗುರಿಸಿ ನರಹರಿ ವಿಪ್ರನ ಕುಷ್ಠವ ಕಳೆದನು ಶ್ರೀದತ್ತ. ಅಣುರದಿ ಅಂಜಿಕೆ ತೋರುತ ಶಿಷ್ಯನ ಪರೀಕ್ಷೆ ಮಾಡಿದ ಶ್ರೀದತ್ತ. ಕಾಶಿ ಕ್ಷೇತ್ರದ ಮಹಿಮೆಯ ತೋರಿದ ಸಾಯನ ದೇವಗೆ ಶ್ರೀದತ್ತ. ತೋಷದಲವನು ಹಾಡುತ್ತಲೆಂದನು ಹರಿಹರ ಬ್ರಹ್ಮನು ಶ್ರೀದತ್ತ. ಅನಂತನಾವೃತ ಮಹಿಮೆಯ ಹೇಳುತ್ತ ವೃತವ ಮಾಡಿಸಿದನು ಶ್ರೀದತ್ತ. ಅನಂತ ಕೋಟಿಯು ಅನಂತ ರೂಪನು ಅನಂತ ಮಹಿಮನು ಶ್ರೀದತ್ತ. ನೇಕಾರಗೆ ಶ್ರೀಶೈಲದ ಯಾತ್ರೆಯ ಮಾಡಿಸಿದನು ತಾ ಶ್ರೀದತ್ತ. ಸಾಕಾರದಿ ಶಿವರಾತ್ರಿ ಮಹಾತ್ಮೆಯ ಹೇಳಿದನಾತಗೆ ಶ್ರೀದತ್ತ. ದೇವಿಯ ಭಕ್ತನ ಕುಷ್ಠ ನಿವಾರಿಸಿ ಜ್ಞಾನವ ಕೊಟ್ಟನು ಶ್ರೀದತ್ತ. ಕವಿಯಾದ ಕಲ್ಮೇಶನ ಅರ್ಚಕನ ಶಿಷ್ಯನ ಮಾಡಿದ ಶ್ರೀದತ್ತ.
ಹಸುಳೆಯರೆಲ್ಲನು ಮೆಚ್ಚಿಸಿ ಧರಿಸಿದ ಎಂಟು ರೂಪವನು ಶ್ರೀದತ್ತ. ಕೃಷಿಕನ ಮೌನ ಅರ್ಚನೆಗೊಲಿದಿತ್ತನು ನೂರ್ಮಡಿ ಧಾನ್ಯವ ಶ್ರೀದತ್ತ. ಪುರಜನರಿಂ ಸಹ ಸಕಲ ತೀರ್ಥಗಳ ಯಾತ್ರೆಯ ಮಾಡಿದ ಶ್ರೀದತ್ತ. ಪೂರ್ವಾಶ್ರಮದ ಭಗಿನಿಯ ಪಾಪ ಕ್ಷಾಲನೆ ಮಾಡಿದ ಶ್ರೀದತ್ತ. ಹರುಷದಿ ಹೇಳಿದ ಗುರುಗೀತೆಯನು ನಾಮಧಾರಕಗೆ ಶ್ರೀದತ್ತ. ನೆರೆ ನಂಬುವರನು ಪರಿಪಾಲಿಸುವುದು ನಿಶ್ಚಿತವೆಂದನು ಶ್ರೀದತ್ತ. ಯಾಕೋ ರಜಕ ಎನ್ನುತ ಯವನರ ರಾಜನ ಕರೆದನು ಶ್ರೀದತ್ತ. ಕಾಕುಗೊಂಡಿಹ ರಾಜನ ಮಂಡಿಯ ರೋಗವ ಕಳೆದನು ಶ್ರೀದತ್ತ. ಯವನರ ಕಾಟಕ್ಕೆ ಕದಳೀವನಕ್ಕೆ ಹೋಗುವೆನೆಂದನು ಶ್ರೀದತ್ತ. ಅವಸರದಿಂಬಲು ಶೋಕಿಸಬೇಡಿರಿ ಇಲ್ಲಿಹೆನೆಂದನು ಶ್ರೀದತ್ತ. ಹಾಡಿರಿ ಹಾಡಿರಿ ಮತ್ತು ಆರತಿ ಮಾಡಿರಿ ಎಂದನು ಶ್ರೀದತ್ತ. ಬೇಡಿದ ಕೊಡುವೆನು ಭಾವುಕ ಜನರಿಗೆ ಸತ್ಯವು ಎಂದನು ಶ್ರೀದತ್ತ. ಅತಿ ಸಂಕ್ಷೇಪದ ಈ ಗುರುಚರಿತ್ರೆಯ ದಿನವು ಹಾಡುವ ಕೇಳ್ವರಿಗೆ ಅತಿ ಆನಂದವು ಮೇಣ್ಸುಖ ಸಂಪದ ಪಾಲಿಸುವನು ತಾ ಶ್ರೀದತ್ತ. ಮಂದಮತಿನ ತೊದಲ್ನುಡಿಯಿಂದ ಹಾಡಿದನಿದನು ಶ್ರೀದತ್ತ. ವಂದಿಸುತ್ತಲಿನ ಅರ್ಪಣ ಮಾಡುವೆ ನಿನ್ನಡಿಗಳಿಗೆ ಶ್ರೀದತ್ತ. ಮಂಗಳ ಮಂಗಳ ನಿತ್ಯ ಸುಮಂಗಳ ಮಂಗಳಮಯನು ಶ್ರೀದತ್ತ. ಗಂಗೆ ಮಾಳಾಂಬಿಕೆ ಕಾಂತ ಸ್ವರೂಪನು ಸಚ್ಚಿದಾನಂದಮಯ ಶ್ರೀದತ್ತ. ಇತಿ ಸಿದ್ಧಾಂತ ಅವಧೂತ ಚಿಂತ ಶ್ರೀ ಗುರುದೇವ ದತ್ತ ಶ್ರೀ ಕೃಷ್ಣಾರ್ಪಣಮಸ್ತು.